ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Good morning.
Welcome back to my channel Bharati Jagath Basavaraj. Please ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಮೊನ್ನೆ ರಜೆಗೆ ಬಂದಿದ್ವಲ್ಲ.
ಎರಡು ಹುಡುಗರು ಇವತ್ತು ಊರಿಗೆ ಹೊಂಟಾವು. ಒಬ್ಬಾಕಿ ಮೊನ್ನೆ ಹೋಗ್ಯಾಳ ನೋಡ್ರಿ ಆಕೆ ಜಗಳ ತಕ್ಕೊಂಡು ಅವ್ರ ಅಪ್ಪ ಅಮ್ಮನ ನೆನಪಾಗಿ. ಈಗ ಇನ್ನೊಬ್ಬಾಕಿ ದೊಡ್ಡಕ್ಕೆ ಅದಾಳ, ಆಕಿನ ಇವತ್ತು ಹೊಂಟಾಳ. ಅದಕ್ಕೆ ಎಲ್ಲ ಅಡುಗೆ ರೆಡಿ ಮಾಡ್ಬೇಕಂತ ಬೇಗ ಎದ್ದೇವಿ. ನಮ್ಮ ಕಡೆ ಬುತ್ತಿ ಕಟ್ಟಿ ಕಳಿಸ್ಬೇಕು ಅವ್ರಿಗೆ, ಅದಕ್ಕೆ ಬೇಗ ಎದ್ದೇವಿ. ಇವಾಗ ಒಂದು ಸ್ವಲ್ಪ ಅರ್ಧಂಬರ್ಧ ಅಡುಗೆ ಮಾಡೇವಿ, ಇನ್ನೂ ಸ್ವಲ್ಪ ಮಾಡ್ಬೇಕು.
ಬರ್ರಿ, ಈಗ ಊರಿಗೆ ಕಟ್ಟಕ್ಕೆ ಏನೇನು ಮಾಡ್ಬೇಕು ಅನ್ನೋದನ್ನು ಒಳಗೆ ಹೋಗಿ ನೋಡೋಣ. ನೋಡಿರಿ, ನಾ ಇಲ್ಲೇ ಇವತ್ತು ಕಾಯಿ ಹೋಳ್ಗೆ ಮಾಡ್ಬೇಕು ಅಂದ್ಕೊಂಡೀನಿ. ಅದಕ್ಕೆ ಎದ್ದ ತಕ್ಷಣ ಹಿಟ್ಟು ಕಲಸಿ ಇಟ್ಟಿದ್ದೆ. ಈಗ ಹಿಟ್ಟು ಹದವಾಗಿ ನೆಂದತಿ. ಈ ಹದಕ್ಕೆ ಹಿಟ್ಟು ಕಲಸ್ಕೋಬೇಕು. ಆಮೇಲೆ ನಾನು ಇದನ್ನು ಸರಿಯಾಗಿ ಮಿದ್ಕೊಂಡು ಉಳ್ಳಿ ಮಾಡ್ಕೊಂಡು ಇಟ್ಕೊಳಕತ್ತೇನೆ. ಒಂದೊಂದಾಗಿ ಒಂದೊಂದು ಮೀಡಿಯಮ್ ಸೈಜಾಗಿ ಉಳ್ಳಿ ಮಾಡ್ಕೊಂಡು ನಾನು ಇಟ್ಕೊತೇನೆ. ಈಗ ಒಂದೊಂದೇ ಒಂದೊಂದೇ, ಆವಾಗಲೇ ಸರಿಯಾಗಲ್ಲ. ಕೆಲವರು ಆವಾಗಲೇ ಕಟ್ ಮಾಡ್ಕೊಂಡು ಅವಾಗ ಮಾಡ್ತಾರೆ ಒಂದೊಂದು ಪೀಸ್ಗೆ. ನಾನು ಎಲ್ಲನೂ ಒಂದೊಂದು ಸೈಜಿನ ಉಂಡೆ ಮಾಡಿ ಇಟ್ಕೊತೀನಿ. ಹಂಗೆ ನೋಡಿರಿ ಫ್ರೆಂಡ್ಸ್, ನಾನು ಇದಕ್ಕೆ ಹುಣ್ಗಾನ ರೆಡಿ ಮಾಡ್ಕೋದನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಕರೆಂಟ್ ಹೋಗಿತ್ತು, ಹಾಗಾಗಿ ನನಗೆ ಮಾಡೋಕ್ಕಾಗಿಲ್ಲ. ಮಳೆ ಬೇರೆ ಬರುವಾಗಾಗಿತ್ತು, ಫುಲ್ ಮೋಡ ಕಪ್ಪಗಾಗಿತ್ತು, ಬೆಳಕಿರಲಿಲ್ಲ, ಮತ್ತು ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದನ್ನು ನೋಡಿರಿ, ಕೊಬ್ಬರಿನ ನಾನು ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಇಳುವಾದ ಆಣದ ಥರನಲ್ಲ, ಈ ಕಡೆ ಏನೋ ಒಂದು ಸ್ವಲ್ಪ ಬೆಲ್ಲ ಕರಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹೂರ್ಣದ ಥರ ಆದರೆ ಸಾಕು. ಅದನ್ನು ಒಂದೊಂದಾಗಿ ಅವನ್ನು ಉಂಡೆ ಮಾಡಿ ಇಟ್ಕೊಂಡೀನಿ. ಆ ಉಂಡೆನ ತೊಗೊಂಡು ಒಂದು ಅದೊಂದು ಇದೊಂದು ತೊಗೊಂಡ್ಬಿಟ್ಟು ಹಾಕ್ಕೊಂಡು ತುಂಬ್ಕೊಂಡ್ರೆ ಬೇಗ ಆಕತ್ತೆ ಅಂತೇಳಿ ಎರಡನ್ನು ಒಂದು ಮೀಡಿಯಮ್ ಸೈಜ್ ಹೋಳ್ಗೆ ಆಗೋಷ್ಟು ಎರಡನ್ನು ಇಟ್ಕೊಂಡಿದ್ದೀನಿ ನಾನು ಮಾಡಿ ರೆಡಿ ಮಾಡಿ. ಇವಾಗ ನೋಡಿರಿ, ಒಂದು ನಾಲ್ಕು ನಾಲ್ಕು ಹೋಳ್ಗೆ ತುಂಬಿ ನಾ ಇಟ್ಕೊತೇನೆ. ನಾಲ್ಕು ನಾಲ್ಕು ಹೋಳ್ಗೆ ತುಂಬಿ ಇಟ್ಕೊಂಡೆ ಅಂದ್ರಪ್ಪ ಅಂದ್ರೆ ಲಟ್ಟಿಸಿ ಹಾಕಕ್ಕೆ ನಂಗೆ ಈಸಿ ಆಕೈತಿ. ಎಲ್ಲನೂ ಒಂದೇ ಸರಿ ತುಂಬಿಟ್ಕೊಂಡ್ವಿ ಅಂದ್ರೆ ಅವು ಸರಿ ಬರೋಂಗಿಲ್ಲ, ಬಿರುಕು ಹೊಡಿತಾವು. ಹಾಗಾಗಿ ಸ್ವಲ್ಪ ತುಂಬಿಟ್ಕೊಂಡು ಹೋಳ್ಗೆ ಮಾಡತ್ತೇನೆ ನಾನೀಗ. ಒಂದು ಬೇಯಿಸಿ ತೆಗೆದ್ಮೇಲೆ ಮತ್ತೆ ಮುಂದಿನ ಮುಂದೆ ಮತ್ತೆ ತೆಗಿಯೋದು. ನೋಡಿರಿ ಫ್ರೆಂಡ್ಸ, ಮಕ್ಳಿದ್ದ ಮನೆ ಭಾಳ ಚಂದ ಅಂತ. ಹುಡುಗರು ರಜಕ್ಕೆ ಬಂದಿದ್ವು. ನಮ್ಮ ಹುಡುಗರು ಅವು ಎರಡು ಸೇರಿ ಆಟ ಆಡ್ತಿದ್ವು, ಜಗಳ ಆಡ್ತಿದ್ವು, ಮನೆಯೆಲ್ಲ ಗದ್ದಲ ಗದ್ದಲ ಆಗಿತ್ತು. ಈಗ ವಾಪಸ್ ಹೊಂಟಾವು, ಮನೆಯೆಲ್ಲ ಬಣ ಬಣ ಅಂತೈತೆ ನೋಡಿರಿ ಇನ್ಮೇಲೆ ಫ್ರೆಂಡ್ಸ್. ನೋಡಿರಿ, ಈಗ ನಾನು ಹಂಚು ಕಾಯಕ್ಕೆ ಇಟ್ಕೊಂಕತ್ತೀನಿ.
ಇವಾಗ ಒಲೆ ಮೇಲೆ ಹಂಚಿಟ್ಟು ಹೋಳ್ಗೆ ಲಟ್ಸ್ಕೊತಾನೆ. ಅದು ಲಟ್ಸೋ ಮಾಟ ಅಂದ್ರೆ ಹಂಚು ಕಾಯ್ತೈತಿ ನೋಡ್ರಿ. ಈಗ ಒಂದು ಉಳ್ಳಿ ತೊಗೊಂಡು ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊತೀನಿ. ಇದ್ರಾಗ ಏನು ಕಷ್ಟಪಡುವಂಥದ್ದು ಏನಿಲ್ಲ ರೀ, ಆರಾಮಾಗೇ ಬರ್ತಾವೆ. ಉದ್ದುವಾಗ ನೋಡ್ರಿ ಎಲ್ಲರ ಹರಿತಾವೆ ಮುರಿತಾವೆ ಅನ್ನಂಗಿಲ್ಲ ಏನಿಲ್ಲ, ಸೀದಾ ಆರಾಮಾಗಿ ಈಸಿಯಾಗಿ ಬರ್ತಾವೆ. ಈ ಹೋಳ್ಗೆ ಮಾಡ್ಬೇಕಂದ್ರೆ ಭಾಳ ಕಷ್ಟ ಏನಿಲ್ಲ, ಒಂದು ಅರ್ಧ ಗಂಟೆಯಾಗ ಒಂದು 20 ಹೋಳ್ಗೆ ಅಂತೂ ಆರಾಮ ಆಕ್ಕವು, ಮಾಡ್ಕೋಬೋದು. ಸ್ವಲ್ಪ ಕೊಬ್ಬರಿ ತುರಿ ರೆಡಿ ಮಾಡಿ ಇಟ್ಕೊಂಡ್ರಂತೂ ಬೇಗ ಆಗ್ತವೆ ನೋಡಿರಿ. ಈ ಥರ ತೆಳ್ಳಗೆ ಲಟ್ಟಿಸ್ಕೊಂಡು ಹಾಕ್ರಿ ಅಂದ್ರೆ ಹೋಳ್ಗೆ ಟೇಸ್ಟ್ ಬರ್ತಾವೆ. ಅಷ್ಟು ಉಳ್ಳ್ಯಾಗ ನನಗೆ ಇಷ್ಟು ಮೀಡಿಯಮ್ ಸೈಜ್ ಹೋಳ್ಗೆ ಆಗೈತೆ ರೀ, ಅಷ್ಟೇ ಸರಿಯಾಗಿ ಮಾಡಿಟ್ಕೋರಿ. ಈಗ ನೋಡಿರಿ ಹಂಚಿನ ಕಾತತಿ, ನಾನು ಹೋಳ್ಗೆ ಹಾಕ್ತೇನೆ.
ಹಂಚಿಗೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು.
ಹೋಳ್ಗೆ ಅಂತೂ ಮಸ್ತ್ ಕಾಣತತಿ. ಹಾಕಿ ಸ್ವಲ್ಪ ಎಣ್ಣೆ ಹಾಕೀನಿ. ನೀವು ಬೇಕಂದ್ರೆ ಎಣ್ಣೆ ಹಾಕ್ಬೋದು ಅಥವಾ ಇದ್ದಿದ್ರೆ ಇಲ್ಲ, ಯಾಕಂದ್ರೆ ಕೊಬ್ಬರಿಲೇ ಸಾಕಷ್ಟು ಎಣ್ಣೆ ಅಂಶ ಇರ್ತೈತಿ, ಅದಕ್ಕೆ ಎಣ್ಣೆ ತುಂಬಿಲ್ದಾರ ಹಾಕೋ ಅವಶ್ಯಕತೆ ಏನಿಲ್ಲ. ನಾನು ಸ್ವಲ್ಪ ಮೇಲಿದ್ದರೆ ಚೆನ್ನಾಗಿ ಫ್ರೈ ಆಗ್ತಾವಂತ ಹಾಕೇನಿ ಅಷ್ಟೆ, ಇಲ್ಲದಿದ್ದರೆ ಹಂಗನು ಬೇಯಿಸ್ಕೋಬೋದು ನೋಡಿರಿ. ಈಗ ಅದು ಬೇಯೋ ಮಟ್ಟ ಅಂದ್ರೆ ನಾನು ಮತ್ತೊಂದು ಹೋಳ್ಗೆ ರೆಡಿ ಮಾಡ್ಕೊಳತ್ತೇನೆ. ಹಂಗೆ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡನ್ ನೋಡಿರಿ. ನೋಡಿರಿ ಇಷ್ಟು ಹೋಳಿಗೆ ಆಗ್ಯಾವು, ಒಂದು 20 ಹೋಳಿಗೆ 22 ಹೋಳಿಗೆ ಆಗಬಹುದು ನೋಡಿರಿ. ಅರ್ಧ ಕೆಜಿ ಕೊಬ್ಬರಿಯಾಗ ಇಷ್ಟು ಹೋಳ್ಗೆ ಮಾಡ್ಕೋಬೋದು ಆರಾಮಾಗಿ, ಬೇಗ ಆಗುವಂಥ ಸ್ವೀಟ್ ಇದು. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ್, ಹೇಗೆ ಐತಂತ ಕಮೆಂಟ್ನಲ್ಲಿ ತಿಳಿಸಿ.
1 ಕಪ್ ಶೇಂಗಾ ಕಾಳನ್ನು ಹುರ್ಕೊಂಡಿದ್ದೇವೆ ನೋಡ್ರಿ. ಈಗ ತೆಗಾತೇವಿ, ಚಂದಾಗಿ ಹುರಿದಾವ್ರಿ. ಇದು ಶೇಂಗಾ ಚಟ್ನಿಗೆ.
ಚಟ್ನಿಗೆ.
ಆಮೇಲೆ
ಈಗ ನೋಡಿರಿ ಶೇಂಗಾ ಚಟ್ನಿಗೆ ಈಗ ಅದ್ರ ಜೊತೆಗೆ ಎಣ್ಣೆ ಹುರ್ಕೊಂಡ್ಬಿಟ್ರೆ ಎರಡು ಕೆಲಸ ಒಂದೇ ಸಾರಿ ಮುಗಿತೈತಿ. ನೋಡಿರಿ ಈಗ ಚಟ್ನಿಗೆ ಕಾಳು ರೆಡಿ ಆದವು, ಮಸ್ತಾಗಿ ಹುರಿದಾವು. ಇನ್ನು ತೆಗೆದು ಎಲ್ಲ ತಣ್ಣಗಾಗೋ ಮಟ್ಟ ಇಡೋಣ, ಆಮ್ಯಾಗ ಚಟ್ನಿ ಹಾಕಕ್ಕೆ ಬರ್ತೈತಿ.
ಈಗ ಎಲ್ಲ ಹಾಕೊಂಬಿಡೋಣ. ಈಗ ಆರು ಮಟ ಚಪಾತಿಗೆ ಹಿಟ್ಟು ಕಲಿಸ್ಕೊಂತೀವಿ ನೋಡಿರಿ. ಚಪಾತಿ ಮಾಡೋಕೆ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂದು ತಟ್ಟೆಗೆ ಉಪ್ಪು ಹಾಕುವ. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕು, ಅಂದರೆ ಟೇಸ್ಟ್ ಆಕಾವ ಚಪಾತಿ. ಈಗ ಇದನ್ನ ಕಲಸಿ ಅರ್ಧ ಗಂಟೆ ಅಥವಾ 1 ಗಂಟೆ ಇಟ್ಬಿಡೋಣ. ಕಲಸು, ನೀಟಾಗಿ ಕಲಸು ಅದನ್ನೆಲ್ಲ. ಕಲ್ಸ್ಕೊಂಡೆ ಎಲ್ಲ ನೀಟಾಗಿ.
ಹ್ಞೂ.
ಒಂದು ಸ್ವಲ್ಪ ಎಣ್ಣೆ ಹಚ್ಚೋಕೆ ಸುತ್ತಾರ್ದ, ಅಂದರೆ ಬಿರುಕು ಇದಾಗಂಗಿಲ್ಲ, ಸೆಡವಾಗಂಗಿಲ್ಲ ಹಿಟ್ಟು. ಎಣ್ಣೆ ಮಟ್ಟ ಇಟ್ಟು ಅದು ಮುಚ್ಚಿಟ್ಬಿಡಿ ಗೊಟ್ಟತ್ತು. ಆ ಕಡೆ ಇಡ ಅನಂತ ಈ ಕಡೆ. ಈಗ ಹುಳಿಗೆ ಸ್ವಲ್ಪ ಜೀರಿಗೆ ಸಾಸಿವೆ ಬಿಸಿ ಮಾಡ್ಕೋಣ. ಒಂದು ಸಾಸಿವೆ ಮತ್ತು ಜೀರಿಗೆ ಎರಡನ್ನು ಬಿಸಿ ಮಾಡಿ ಪೌಡ್ರ್ ಮಾಡ್ಬೇಕು ಅದನ್ನ. ನೋಡಿ, ಈಗೆಲ್ಲ ಚಟ್ಪಟ್ಟನ ಆಗ್ತಾವೆ. ಸಾಕಿಷ್ಟ, ಆಫ್ ಮಾಡಿಬಿಡಿ. ಸರಿ. ಈಗ ಹುರ್ಕೊಂಡಿದ್ವಲ್ರಿ ಅವನ್ನ ಸಾಸಿವೆ ಜೀರಿಗೆ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಮಿಕ್ಸಿಗಾರ ಹಾಕೋರಿ, ಇಲ್ಲ ನಿಮ್ಮನ್ಯಾಗ ರುಬ್ಬಕಲ್ಲಿದ್ರೆ ಅದ್ರ ಮಾಡ್ಕೋರಿ. ನಮಗೆ ಸದ್ಯ ಇಲ್ಲೇ ಕಲ್ ಮೇಲೆ ಮಾಡಾತ್ತೇವೆ, ಯಾಕಂದ್ರೆ ಜಾಸ್ತಿ ಅದಕ್ಕೇನು ಟೈಮ್ ಬೇಕಾಗಂಗಿಲ್ಲ, ಎಲ್ಲ ಹುರಿದಿರ್ತಾವೆ, ಬೇಗ ಆಗುತ್ತೆ.
ವಾ, ಘಮ ಘಮ ವಾಸನೆ ಬಂತ.
ಇಷ್ಟ ಆಗ್ಬೇಕಿದೆ. ಎಲ್ಲ ಸಣ್ಣ ಪೌಡ್ರ್ ಆಗಿಂದ ಒಂದು ಬಟ್ಲಕ್ಕೆ ಎತ್ತಿಟ್ಕೊಂಡು ನೋಡೋಕೆ ಬೆಳಕಂಡೆ ಬರಾಕತ್ತೈತೆ ನೋಡಿ ಘಮ ಘಮ ವಾಸನೆ. ಅಷ್ಟು ಮ್ಯಾಲೆ ಹೋಗ್ಯಾಳ. ಮತ್ತು ಜೀರಿಗೆ ಸ್ಮೆಲ್ ಚಂದ ಬರ್ತದೆ ಬರುತ್ತೆ ನೋಡಿ. ಇದ್ರಾಗೆಲ್ಲ ಹಾಕಿಟ್ಕೊಂಡು ಒಗ್ಗರಣೆ ಹಾಕೋಣ ಈಗ.
ಈಗ ನೋಡ್ರಿ, ಹುಳಿ ಬುತ್ತಿಗೆ ರೆಡಿ ಮಾಡತ್ತೀವಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಮತ್ತೇನು ಹಾಕ್ಬೇಕು ಇದಕ್ಕೆ?
ಈರುಳ್ಳಿ.
ಈರುಳ್ಳಿ ಹಾಕ್ತಾರೆ ಫಸ್ಟ್.
ಇದು ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ.
ಫಸ್ಟ್ ಬೆಳ್ಳುಳ್ಳಿ ಹಾಕ್ಬೇಕು.
ಕರಿಬೇವು.
ನೋಡ್ರಿ, ನಾನು ಒಂದು ದೊಡ್ಡ ಎರಡು ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ.
ಫಸ್ಟು ಬೆಳ್ಳುಳ್ಳಿ ಹಾಕಬೇಕು.
ಕಟ್ ಮಾಡಿ ಇಟ್ಕೊಂಡನಿ, ಇವನ್ನ ಹಾಕ್ತೀವಿ.
ಫಸ್ಟು.
ಅದಾಗಿಂದ
ಫಸ್ಟ್ ನನಗೂ ನೋಡ್ರಿ, ಈಗ ಈರುಳ್ಳಿ.
ಬೆಳ್ಳುಳ್ಳಿ ಹಾಕಿ.
ಕರಿಬೇವು.
ಆಮೇಲೆ ಸ್ವಲ್ಪ ಈರುಳ್ಳಿ, ಎಲ್ಲ ಸೇರಿಸ್ಕೊಂಡು
ಒಂದು ಸ್ವಲ್ಪ ಕಡ್ಡಾಸ್ಬೇಕು, ಕಡ್ಡಾಸ್ಕೊಳ್ಳೋದು.
ಸ್ವಲ್ಪ ಎಣ್ಣೆನ ಜಾಸ್ತಿನ ಹಾಕ್ಕೋಬೇಕು ಇದಕ್ಕೆ, ಅಂದ್ರೆ ನೀರು ಹಾಕಂಗಿಲ್ಲ ಅದಕ್ಕೆ, ಟೇಸ್ಟ್ ಆಗುತ್ತೆ. ಈರುಳ್ಳಿ ಎಲ್ಲ ಚೆಂದಾಗಿ ಹಸಿ ವಾಸನೆ ಇಲ್ದಂಗೆ ಫ್ರೈ ಆದ್ವಂದ್ರೆ ಹುಳಿ ಬುತ್ತಿ ಚೆನ್ನಾಗಾಕತ್ತೆ. ನೋಡಿರಿ, ಹುರಿದು ಬೇಳೆ ಮಾಡಿ ಇಟ್ಕೊಂಡಿದ್ವಿ ಶೇಂಗಾದ ಬೇಳೆ, ಅವ್ನ ಇದು ಹಾಕ್ಬೇಕು.
ಒಂದಿಟ್ಟು ಕಡ್ಡಾಸ್ಕೋಬೇಕ್ರಿ ಅವನು ಬೇವು ಮುಟ. ನೋಡ್ರಿ, ಈಗ ಒಂದೆರಡು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಳತ್ತೀವಿ. ಅದು ನೋಡ್ರಿ, ಇದಿಟ್ಟು ಹುಣಸೆ ಹಣ್ಣು ನೆನೆಸಿಟ್ಕೊಂಡೇವಿ. ನೋಡ್ರಿ, ಈಗಲೇ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ ಆ ಮೆಣಸಿನ್ಕಾಯಿ ಮತ್ತೆ ಇದಕ್ಕೆ ಹಾಕ್ಬೇಕ್ರಿ ಈಗ.
ಆಮೇಲೆ ಹಾಕಿದ್ರೆ ಸ್ವಲ್ಪ ಖಾರ ಜಾಸ್ತಿ ಆಗಂಗಿಲ್ಲ, ಮೀಡಿಯಮ್ ಆಕೈತಿ. ಮೆಣ್ಸಿನ್ಕಾಯಿ ಎಣ್ಣೆಗೆ ಹಾಕಿದ್ವಂದ್ರೆ ಜಾಸ್ತಿ ಖಾರ ಆಕೈತಿ. ಇವು ಮೆಣಸಿನ್ಕಾಯಿ ಭಾಳ ಖಾರ ಅದಾವೆ. ಈಗ ಉಪ್ಪು ಹಾಕ್ಕೋಬೇಕು ಬೇಕಾದಷ್ಟು. ಇನ್ನು ಸ್ವಲ್ಪ ಬೆಲ್ಲ, ಸ್ವಲ್ಪ ಅರ್ಶಿನ ಪುಡಿ, ಇದನ್ನೆಲ್ಲ ಹಾಕ್ಕೊಂಡು ಮಸ್ತಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಆಗ್ಬೇಕಿದು. ಆಗಿದ್ಮೇಲೆ ಹುಣಸೆ ಹಣ್ಣು ನೆನೆಸಿಟ್ಟಿದ್ದು ಹುಣಸೆ ಹಣ್ಣು ಹಾಕ್ಬೇಕು. ಸ್ವಲ್ಪ, ಭಾಳ ಹಾಕ್ಬೇಡ್ರಿ, ಮತ್ತೆ ಹುಳಿ ಆಕತಿ.
ಸ್ವಲ್ಪ ಬೇಳೆ ಬಿಟ್ಟ ಬಿಡು. ನೋಡ್ರಿ, ಇನ್ನೊಂದ್ಸಲ ಕಡ್ಡ ತಗೋಬೇಕ. ರೆಡಿ ಆಯ್ತು ಈಗ ಇದು.
ಲಾಸ್ಟಿಗೆ ಏನು ಹಾಕಿ ಕೇಳ? ಜೀರಿಗೆ ಪೌಡ್ರ್, ಸಾಸ್ಮಿ ಪೌಡ್ರ್ ಮಿಕ್ಸ್ ಮಾಡಿ ಇಟ್ಟಿದ್ವಿ.
ಅದನ್ನ ಹಾಕ್ಬೇಕು ಸ್ವಲ್ಪ.
ಈಗ ನೋಡಿ, ಫೈನಲ್ ಹುಳಿ ರೆಡಿ ಆತ.
ಸ್ವಲ್ಪ ಇನ್ನೊಂದು ಕಜಾಸ್ಬೇಕು.
ಗ್ಯಾಸ್
ಗ್ಯಾಸ್ ಆಫ್ ಮಾಡ್ಕೊಂಡು.
ಈಗ ಸದ್ಯ ಮಾವುಗೆ ಹುಳಿ ಮಾಡೇವಿ. ನಮ್ಮ ಭಾಗ್ಯ ಅನ್ನ ಬತ್ತಿ ಕಲಿಸಿ ಕಟ್ತಾಳ.
ಅವ್ರ ಅಕ್ಕನ ಕಟ್ತಾಳ. ಉಪ್ಪು.
ಉಪ್ಪು, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಸಕ್ಕರೆ.
ಜೀರಿಗೆ.
ಸ್ವಲ್ಪ ಜೀರಿಗೆ ಕಾಳು ಹಾಕ್ಬೇಕು. ಹಂಗೆ ನೋಡಿ ಸ್ವಲ್ಪ ಬೆಳ್ಳುಳ್ಳಿ ಬೇಳೆ ಹಾಕ್ಕೋಬೇಕು.
ಬೆಳ್ಳುಳ್ಳಿ.
ಹಾಕ್ಕೊಂಡು ಶೇಂಗಾ ಸಿಪ್ಪಿ ತೆಗಿಬಾರ್ದು, ತೆಗೆದ್ರೆ ಚಟ್ನಿ ಮೆತ್ತ ಮೆತ್ತಗಾಗ್ಬಿಡ್ತೈತಿ. ಸಿಪ್ಪಿ ಇಟ್ಟು ಈಗೆಲ್ಲನೂ ಹಾಕಿ ನೋಡಿರಿ, ಒಂದು ನಾಲ್ಕು ರೌಂಡ್ ಗುರ್ರ ಅನ್ನಿಸ್ತೇವೆ ಈಗ. ನೋಡಿ, ಈಗ ಇಷ್ಟು ಸಣ್ಣ ಆದಮೇಲೆ ಒಣ ಖಾರ ಹಾಕ್ಕೋಬೇಕು ಆಮೇಲೆ. ಅಂದರೆ ಕೆಂಪಗೆ ಬರ್ತೈತಿ ಹಿಂಡಿ, ಇಲ್ಲ ಅಂದ್ರೆ ಬೆಳ್ಳಗಾಗ್ಬಿಡ್ತೈತಿ. ಖಾರ ಹಾಕ್ಕೊಂಡು ಮತ್ತೊಂದು ಎರಡು ರೌಂಡ್ ಹಾಕೊಂಬಿಡೋಣ. ನೋಡಿರಿ, ಕರೆಕ್ಟ್ ನುಣ್ಣಗಾಗೈತಿ. ಸಿಟಿ ಕಡೆ ಎಲ್ಲ ಹಿಂಗೆ ಕಾಳು ಕಾಳು ಕೈಯಾಗ ಬರಂಗೆ ಮಾಡ್ತಾರೆ. ಹಿಂಗೆ ಸಣ್ಣಗೆ ಆಗ್ಬೇಕು, ಅಂದ್ರೆ ಟೇಸ್ಟ್ ಆಕೈತಿ. ಇವಾಗ ನಮ್ಮ ಶೇಂಗಾ ದಿಂಡಿ ರೆಡಿ ಆತು, ಹುಳಿ ರೆಡಿ ಆತ, ಶೇಂಗಾ ದಿಂಡಿ ರೆಡಿ ಆತ, ಅನ್ನ ಆಗೈತಿ. ಮತ್ತು ಈಗ ಏನು ಮಾಡೋದು? ನೋಡ್ರಿ, ನಮ್ಮ ಚಪಾತಿ ರೆಡಿ ಆಕತ್ತಾವ. ಚಪಾತಿ ಮಾಡಿ ಈಗ ಮಳ್ಯಾಗ ನಮ್ಮ ಸ್ವಾತಿ ಊರಿಗೆ ಕಳಿಸ್ತೇವಿ. ಮಳೆ ಅಂತೂ ಹೋಗಲ್ದು, ಮಾಡಂಗೆ ಮಾಡಾಕತ್ತೇವಿ.
ತಿನ್ನಾಕರ ಹಾಕವ್ರಿ ಹುಳಿ ಅನ್ನ.
ಚಪಾತಿ ಒಂದು ಮಾಡಿದ್ರೆ ಆತೆಲ್ಲ. ಪಲ್ಯ ಮಾಡ್ಬೇಕಲ್ಲ ಇನ್ನು, ಹೆಸ್ರು ಕಾಳು ಪಲ್ಯ ಮಾಡ್ಬೇಕು.
ಒಂಚೂರು ಬೆಳಕಾಗತ್ತಂటే.
ಹೆಸ್ರು ಕಾಳು ಪಲ್ಯ ಒಂದು ಮಾಡಿದ್ರೆ ಎಲ್ಲ ಆಯ್ತು.
ಭಾಗ್ಯ ಅಲ್ಲ.
ಈಗ ಒಂದಿಷ್ಟು ಚಪಾತಿ ಮಾಡಿ ಪಟ ಪಟ ಆಮೇಲೆ ಪಲ್ಯ ಮಾಡೋದು. ನೋಡ್ರಿ, ಊರಿಗೆ ಕಳಿಸ್ಬೇಕು ಅನ್ಕೊಂಡು ಎಲ್ಲ ಅಡುಗೆ ಅಂತ ಮಾಡಿಬಿಟ್ಟೇವಿ. ಮಳೆ ಒಂದು ಬಿಡಾಕ ತಯಾರಿಲ್ಲ. ಈಗ ಬೆಳಗ್ಗೆ 10 ಗಂಟೆ ಆಗೈತಿ, ಆಗಲೇ ಇಷ್ಟು ಮಳೆ ಮಾಡಾಗಿ ಬರತೈತಿ. ಈ ಎರಡು ಮನೆ ಎಲ್ಲ ಸಾಯಂಕಾಲ ಬರ್ತಾವೆ, ಆದ್ರೆ ಇವತ್ತ ಬೆಳಗ್ಗೆನೂ ಚಾಲೂ ಮಾಡಿರ್ತೈತಿ.
ಏನು ಮಾಡ್ಬೇಕಂತ ಗೊತ್ತಾಗಲ್ದು, ನೋಡೋಣ.
ನೋಡ್ರಿ, ನಾವೆಲ್ಲರೂ ಬ್ಯಾಡ ಅಂದ್ರೆ ಆಕೆಂತೂ ಹೊಕ್ಕನೆ ಅಂತ. ಮಳೆ ಒಂದು ನಿಲ್ವಲ್ದು, ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಬ್ಯಾಗೆಲ್ಲ ರೆಡಿ ಮಾಡಿಟ್ಟೇವಿ. ಈಗ ಎಲ್ಲರೂ ಸೇರಿ ಊಟ ಮಾಡ್ಕೊಂಡು ಹೊರಗೆ ಬರೋಣ. ಅಲ್ಲಿ ಮಟ್ಟ ಅಂದ್ರೆ ಒಂದು ಅರ್ಧ ಗಂಟೆ ಆಕತಿ. ನೋಡೋಣ, ಅಷ್ಟ್ರೊಳಗೆ ಮಳೆ ನಿಂತಂದ್ರೆ ಹೋಗಂತೆ ಅಂತ ಹೇಳೇವ್ರಿ ಈಗ ನಾವು. ಅಂತೂ ಇಂತೂ ಹಂಗೆ ಸ್ವಲ್ಪ ಮಳೆ ಕಡಿಮೆ ಆತ್ರಿ. ಈಗ ಹೊಂಟು ನಿಂತಾಳೆ ನಮ್ಮ ಹುಡುಗಿ.
ಚಂದ ಕುಂದ್ರುವ ಗದ್ದೆಗೆ.
ನಮ್ಮ ಮನೆಯವ್ರು ಬಿಟ್ಟು ಬರಾಕ್ ಹೊಂಟಾರ.
ನಗು ಮಾರ್ಯಾತ ಇವ ಮುಂಜಾನೆಯಿಂದ ಜೋತ್ ಬಿಟ್ಕೊಂಡ್ಬಿಟ್ಟಾಳ.
ನಮ್ಮ ಹುಡುಗಂತೂ ಊರಿಗೆ ಹೊಂಟ್ರಿ, ಹೋತ್ ಹೊಕ್ಕತಿ ಸದ್ಯ. ವಿಡಿಯೋ ಸ್ವಲ್ಪ ದೊಡ್ಡದಾತು. ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೊಂದು ಸಾರಿ ಹೇಳ್ತೀನಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್. ನಾನು ಅಕ್ಕಿ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ, ಸೋಯಾಬೀನ್, ಕಡಲೆಬೇಳೆ ಎಲ್ಲನೂ ಹಾಕಿದ್ದೆ. ಇದನ್ನೆಲ್ಲ ಹಾಕಿದರೆ ಪಡ್ಡು ಸ್ಮೂತಾಗಿ ಬರ್ತವೆ. ನೋಡಿ ಫ್ರೆಂಡ್ಸ್, ನನ್ನ ಚಾನಲ್ ನೋಡ್ತಾ ಇರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕಾನ್ನ ಒತ್ತಿ. ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಸಪೋರ್ಟ್ ಮಾಡಿ.